ಚಿಕ್ಕಬಳ್ಳಾಪುರ ಪತ್ರಕರ್ತರ ಭವನದಲ್ಲಿ ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಎಐಡಿಎಸ್ಒ ಜಿಲ್ಲಾ ಸಂಚಾಲಕ ಕಿರಣ್ ಕುಮಾರ್, ರಾಜ್ಯದ ಶಿಕ್ಷಣ ಸಚಿವರು ಒಂದು ಶಾಲೆಯನ್ನು ಮುಚ್ಚುವುದಿಲ್ಲ ಎಂದು ಹೇಳುತ್ತಲೇ 40,000 ಶಾಲೆಗಳಿಗೆ ಬೀಗ ಹಾಕಲು ಮುಂದಾಗಿದ್ದಾರೆ. ಪ್ರಾಯೋಗಿಕವಾಗಿ ಈಗಾಗಲೇ ಇಂತಹ ಕೃತ್ಯ ಎಸಗಿದ್ದು, ಇದು ಬಡವರ ಮಕ್ಕಳ ಶಿಕ್ಷಣಕ್ಕೆ ಕುತ್ತು ತರಲಿದೆ. ಸರ್ಕಾರದ ಈ ಕ್ರಮ ಸರ್ಕಾರಿ ಶಿಕ್ಷಣಕ್ಕೆ ಮೊಳೆ ಹೊಡೆದು ಖಾಸಗಿ ಶಿಕ್ಷಣ ಸಂಸ್ಥೆಗಳನ್ನು ಪ್ರೋತ್ಸಾಹಿಸುವಂತಿದ್ದು, ಕೂಡಲೇ ಈ ಕ್ರಮ ಕೈಬಿಟ್ಟು ಸರ್ಕಾರಿ ಶಾಲೆಗಳನ್ನು ಉಳಿಸಬೇಕೆಂದು ಒತ್ತಾಯಿಸಿದರು. ಚಿಕ್ಕಬಳ್ಳಾಪುರ ಜಿಲ್ಲೆಯೊಂದರಲ್ಲಿ 1300ಕ್ಕೂ ಹೆಚ್ಚು ಶಾಲೆಗಳನ್ನು ಮುಚ್ಚಲಾಗ್ತಿದೆ. ಇದರಲ್ಲಿ ಜಿಲ್ಲಾ ಕೇಂದ್ರ ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಿಯೇ 300ಕ್ಕೂ ಹೆಚ್ಚು ಶಾಲೆಗಳಿಗೆ ಬೀಗ ಬೀಳಲಿದೆ. ಬಡವರ ಶಿಕ್ಷಣಕ್ಕೆ ಒತ್ತು, ಸರ್ಕಾರಿ ಶಾಲೆಗಳಿಗೆ ಸೌಲಭ್ಯ ಒದಗಿಸಲಾಗುವುದು ಎಂದು ಹೇಳುವ ಶಾಸಕರಿಗೆ ಈ ಎಲ್ಲ ವಿಚಾರಗಳು ತಿಳಿದಿದ್ರೂ ಈ ಬಗ್ಗೆ ಚಕಾರವೆತ್ತಿಲ್ಲ. ಶಾಲೆಗಳ ವಿಲೀನ ಎಂದು ಹೇಳಿ ಸರ್ಕಾರಿ ಶಾಲೆಗಳಿಗೆ ಬೀಗ ಜಡಿಯುತ್ತಿರುವ ಸರ್ಕಾರ ಶಾಶ್ವತವಾಗಿ ಮುಚ್ಚಿದ ಶಾಲೆಗಳಿಗೆ ಬೀಗ ಹಾಕ್ತಿದೆ. ಅದರ ಬದಲು ಶಿಕ್ಷಣದ ಗುಣಮಟ್ಟ ಹೆಚ್ಚಿಸುವ ಕಡೆ ಗಮನವನ್ನೇ ನೀಡದೆ ಸರ್ಕಾರಿ ಶಾಲೆಗಳನ್ನು ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಲಾಗಿದೆ ಎಂದು ಆರೋಪಿಸಿದರು. ಕೆಪಿಎಸ್ಗೆ ವಿಲೀನ ಮಾಡಿ ಕ್ರಮ ಕೈಗೊಳ್ಳಲು ಅಕ್ಟೋಬರ್ 23ಕ್ಕೆ ರಾಜ್ಯ ಶಿಕ್ಷಣ ಇಲಾಖೆ ಆದೇಶ ಹೊರಡಿಸಿದ್ದು, ಇದರಂತೆಯಾದರೆ ರಾಜ್ಯದ 40,000ಕ್ಕೂ ಹೆಚ್ಚು ಶಾಲೆಗಳು ಮುಚ್ಚಲಿವೆ. ವಿಲೀನದ ನೆಪದಲ್ಲಿ ಮುಚ್ಚುತ್ತಿರುವ ಸರ್ಕಾರಿ ಶಾಲೆಗಳ ಕಟ್ಟಡಗಳನ್ನು ಇತರೆ ಕೆಲಸಗಳಿಗೆ ವಿನಿಯೋಗಿಸಲು ಸರ್ಕಾರ ಮುಂದಾಗಿದ್ದು, ಬೆಳಗಾವಿ ಅಧಿವೇಶನದಲ್ಲಿ ಈ ಕುರಿತು ಮಸೂದೆ ಮಂಡಿಸಲು ಸರ್ಕಾರ ಸಿದ್ಧತೆಗಳನ್ನು ಮಾಡಿಕೊಂಡಿದೆ. ಒಂದು ಶಾಲೆಯನ್ನು ಮುಚ್ಚುವುದಿಲ್ಲ ಎಂದು ಹೇಳುವ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ವಿಲೀನ ಮಾಡಲು ಮುಂದಾಗಿರುವುದೇಕೆ ಎಂದು ಪ್ರಶ್ನೆ ಮಾಡಿದ್ರು. ಇನ್ನು ಸರ್ಕಾರದ ಈ ಕ್ರಮ ರಾಜ್ಯದ ಶಿಕ್ಷಣ ಇಲಾಖೆಯನ್ನ ಬಲಹೀನಗೊಳಿಸಿ ಬಡವರ ಮಕ್ಕಳಿಗೆ ಶಿಕ್ಷಣ ದೊರೆಯದಂತೆ ಮಾಡುವುದಾಗಿದ್ದು, ಈ ಕ್ರಮದಿಂದಾಗಿ ಅನೇಕ ಮಕ್ಕಳು ಶಿಕ್ಷಣ ವಂಚಿತರಾಗಲಿದ್ದಾರೆ. ಹಾಗಾಗಿ ಇದನ್ನ ವಿರೋಧಿಸಿ ಪ್ರತಿ ಗ್ರಾಮದಲ್ಲಿಯೂ ಎಐಡಿಎಸ್ಒ ಸಂಸ್ಥೆಯಿಂದ ಹೋರಾಟ ನಡೆಸಿ ಸರ್ಕಾರಿ ಶಾಲೆಗಳನ್ನು ಉಳಿಸಲು ಶ್ರಮಿಸಲಾಗುವುದು ಎಂದರು. ಇನ್ನು ಸಂಸ್ಥೆಯ ಲಕಪ್ಪ ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಸರ್ಕಾರಿ ಶಾಲೆಗಳನ್ನು ರಕ್ಷಿಸಿ ಬಲಪಡಿಸಿ ಬಲಪಡಿಸಿ ಅಂತ ಹೇಳಿದ ತಕ್ಷಣ ಅಲ್ಲೇನು ನೆಸೆಸಿಟಿ ಇದೆ ಅದನ್ನು ಫಸ್ಟ್ ಫುಲ್ಫಿಲ್ ಮಾಡಿ ಅಂತ ನಾವು ಹಳ್ಳಿ ಮಟ್ಟದಲ್ಲಿ ಹೋರಾಟ ಕಟ್ತಿದ್ವಿ ಅಂತ ಹೇಳಿದ್ವಿ ಸರ್. ಹಳ್ಳಿ ಮಟ್ಟದಲ್ಲಿ ಹೋರಾಟ ಅಂತ ಯಾವ ಸ್ಕೂಲ್ ಲಿಸ್ಟ್ ಮಾಡಿದ್ದಾರೆ ಆ ಸ್ಕೂಲ್ಗಳಿಗೆ ನಾವು ವಿಸಿಟ್ ಮಾಡಿ ಅಲ್ಲಿ ಜನಗಳನ್ನ ಒಂದುಗೂಡಿಸಿ ಈ ಶಾಲೆನಲ್ಲಿ ಏನು ಸಮಸ್ಯೆ ಇದೆ, ಯಾಕೆ ಮಕ್ಕಳು ಬರ್ತಲ್ಲ, ಏನು ಎತ್ತ, ಇದನ್ನು ಚರ್ಚೆ ಮಾಡಿ ಅಲ್ಲಿ ಜನಗಳನ್ನ ಸೇರಿಸಿ ಹೋರಾಟಗಳನ್ನ ಬೆಳೆಸ್ತೀವಿ. ಆ ಸಮಸ್ಯೆಗಳು ಬರೆದ ಮೇಲೆ ನಾವು ಪೇರೆಂಟ್ಸ್ ಹತ್ರ ಒಂದು ತಗೊಳ್ತಿರೋದೇನು, ಅಲ್ಲೂ ಮಕ್ಕಳನ್ನ ಸೇರಿಸ್ಬೇಕು. ಇದು ಸರ್ ನಾವು ಹಳ್ಳಿ ಮಟ್ಟದಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ಇದು ಉದಾಹರಣೆಯಾಗಿ ಫೆಬ್ರವರಿ ತಿಂಗಳಲ್ಲೇನು ಇವ್ರು ಹೇಳಿದ್ರು ಆವಾಗಲೇ ಹಬ್ ಆ್ಯಂಡ್ ಸ್ಪೋಕ್ ಮಾಡಲಲ್ಲಿ 6200 ಶಾಲೆ ಮುಚ್ತೀವಿ ಅಂತ. ಆ ಟೈಮಲ್ಲಿ ಸೇಮ್ ಹೋರಾಟ ಬೆಳೆಸಿದ್ವಿ. ದಾವಣಗೆರೆಯಲ್ಲಿ ಕುಂಚಗಾರನಹಳ್ಳಿ ಅಂತೇಳಿ ಒಂದು ಊರಿದೆ ಸರ್, ಅಲ್ಲಿ ನಾವು ಹೋರಾಟ ಮಾಡಿದ ಮೇಲೆ ಒಂದು ಹೊಸ ಬಿಲ್ಡಿಂಗ್ ಬಂತು. ಅದನ್ನ ಬಿಟ್ಟು ಇನ್ನೊಂದು ಅಲ್ಲೇ ಪಕ್ಕದಲ್ಲಿರುವಂಥ ಹಳ್ಳಿನಲ್ಲಿ ಒಂದು ಹೋರಾಟ ಮಾಡಿದ್ವಿ. ಅಲ್ಲಿ ಏನಾಗಿದೆ, ಮಕ್ಕಳ ಸಂಖ್ಯೆ ಇರೋದು 8 ಜನ ಇದ್ರು. ನಮ್ಮ ಹೋರಾಟ ಆದಮೇಲೆ ಅಲ್ಲಿ ಒಬ್ರು ಟೀಚರ್ನ ಕೊಟ್ಟರು, 12 ಜನಕ್ಕೆ ಏರಿಕೆ ಆಯ್ತು ಮಕ್ಕಳು. ಈ ಥರ ನಮ್ಮ ಹೋರಾಟಗಳು ನಡೀತದೆ ಸರ್. ಇಲ್ಲಿ ನಮ್ಮ ಡಿಮ್ಯಾಂಡ್ ಇರೋದೇ ಸರ್ಕಾರಿ ಶಾಲೆ ಉಳಿಸಿ ಬಲಪಡಿಸಿ ಅಂತೇಳಿ. ಹಾಗಾಗಿ ಇಲ್ಲಿ ಸರ್ ಇದೇನು ಮ್ಯಾಗ್ನೆಟ್ ಅನ್ನೋದಿದೆ, ಗೌರ್ಮೆಂಟ್ ಸ್ಕೂಲಿಂದ ಮಕ್ಕಳನ್ನ ಮ್ಯಾಗ್ನೆಟ್ ಮಾಡೋದಲ್ಲ ಸರ್, ಪ್ರೈವೇಟ್ ಸ್ಕೂಲಿಂದ ಮಕ್ಕಳನ್ನ ಮ್ಯಾಗ್ನೆಟ್ ಮಾಡಿ ನೀವು. ನಾವು ಇದನ್ನ ಹೇಳ್ತಿರೋದು ಸರ್ಕಾರ. ಅದ್ರ ಬಗ್ಗೆ ಜನಗಳ ನಂಬಿಕೆನ ಕಳಿಸ್ಬೇಕು ಸರ್. ನಂಬಿಕೆ ಅನ್ನೋದೇ ಇರಬಾರ್ದು. ಸರ್ಕಾರಿ ಶಾಲೆ ಬಗ್ಗೆ ನಮ್ಗೊಂದು ಕಾನ್ಫಿಡೆನ್ಸ್ ಬರ್ಬೇಕಲ್ಲ ಸರ್, ಆ ಕಾನ್ಫಿಡೆನ್ಸ್ನ ಉಳಿಸ್ತಾ ಇಲ್ಲ ಇವಾಗ ಸರ್ಕಾರ. ಈಗ ಆ ಕಾನ್ಫಿಡೆನ್ಸ್ ಬಂತು ಸರ್ಕಾರಿ ಶಾಲೆಗಳ ಬಗ್ಗೆ ಅಂದ್ರೆ ಅವುಗಳು ಡೆವಲಪ್ ಆಗುತ್ತೆ. ಅವುಗಳು ಡೆವಲಪ್ ಆದ್ರೆ ಇಲ್ಲಿರುವಂತ ಎಷ್ಟೋ ನಮ್ಮ ಶಾಸಕರೇನು ಶಾಲೆಗಳನ್ನ ಓಪನ್ ಮಾಡ್ಕೊಂಡಿರಲ್ಲ, ಅವ್ರುಗಳಿಗೆ ಗಿರಾಕಿಗಳು ಬಿದ್ದೋಗ್ತಾರೆ. ಅದಕ್ಕೋಸ್ಕರ ಇವತ್ತೇನ್ ಮಾಡ್ತಾರೆ, ಆ ಸರ್ಕಾರಿ ಶಾಲೆಗಳ ಬಗ್ಗೆ ಇರೋ ನಂಬಿಕೆನ ಸಾಯಿಸ್ತಾ ಇದ್ದಾರೆ. ಬೆಸ್ಟ್ ಎಕ್ಸಾಂಪಲ್ ಸರ್, ಜಸ್ಟ್ ಒಂದು ಕತೆ ಅಂದ್ರೆ ಸಣ್ಣದ ಒಂದು ಇದ್ರಲ್ಲಿ ಹೇಳೋದಾದ್ರೆ, ಒಂದು ಮಗುಗೆ ಚೆನ್ನಾಗಿ ಹಸು ಆಗೋ ಥರ ಮಾಡ್ಬಿಡೋದು, ಚೆನ್ನಾಗಿ ಹಸು ಆಗೋ ಥರ ಮಾಡ್ಬಿಡೋದು, ದೂರದಲ್ಲಿ ಒಂದು ಒಳ್ಳೆ ಅಡುಗೆನ ಇಟ್ಬಿಡೋದು. ಈಗ ಆ ಮಗು ಏನ್ ಮಾಡುತ್ತೆ ಸರ್, ಅಲ್ಲಿಗೆ ಹೋಗೇ ಹೋಗುತ್ತೆ. ಅದೇ ರೀತಿ ಸರ್ಕಾರಿ ಶಾಲೆಗಳನ್ನ ಮೂಲಭೂತ ಸೌಕರ್ಯ ಅದ್ರ ಬಗ್ಗೆ ಏನೊಂದು ಒಳ್ಳೆ ಪಿಕ್ಚರ್ ಬರಬೇಕು, ಅದನ್ನ ಪೂರ್ತಿ ಕೆಳಗೆ ಬೀಳಿಸ್ಬಿಡೋದು. ಅವಾಗ ದೂರದಲ್ಲಿ ಒಂದು ಯಾವುದೋ ಒಳ್ಳೆ ಶಾಲೆನ ತೆಗೆದ್ಬಿಡೋದು. ಅವಾಗ ಏನ್ ಮಾಡ್ತಾರೆ, ಅಲ್ಲಿಗೆ ಹೋಗೇ ಹೋಗ್ತಾರೆ ಸರ್. ಇವಾಗ ಮಾಡ್ತಿರುವಂಥದ್ದು ಕೂಡ ಅದೇ.
News bureau, CTV news, Chikkaballapur.